ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಮತ್ತೆ ರೆಡಿ ಆಗಿಬಿಟ್ಟು ಎಲ್ಲಿಗೂ ಹೊರಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ಸ್ ಎಲ್ಲ ಆಲ್ಮೋಸ್ಟ್ ಬರೋದೇ ದೇವಸ್ಥಾನದ ವ್ಲಾಗ್ಸ್, ಟೆಂಪಲ್ ರನ್ ವ್ಲಾಗ್ ಬರೋದು. ಸೊ ನನಗನ್ಸುತ್ತೆ ನನ್ನ ನಂತರ ಯಾರು ದೇವರು ದೇವಸ್ಥಾನ ಅಂತ ಇರ್ತಾರೋ, ಸೊ ಅವರಿಗೆ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಹೋಗೋಣ, ಕೊಲ್ಲೂರಿಗೆ ಹೋಗ್ತಾ ಇದ್ದೀವಿ. ಸೊ ಕೊಲ್ಲೂರು ಮತ್ತು ಅಲ್ಲೇ ನಿಯರ್ ಬೈ ಯಾವ ಟೆಂಪಲ್ಸ್ ಇದೆ ಅಂತ ನೋಡಿಕೊಂಡು ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಲೋಟ ಮತ್ತು ಬಾಟಲ್ ತಗೊಂಬಂದಿದ್ದಾಳೆ ಬಿಸಿನೀರು ಕುಡಿಯೋಕ್ಕೆ. ಸೊ ಇವಳನ್ನ ಬೈಂದೂರಲ್ಲಿ ಬಿಸಾಕ್ಬಿಟ್ಟು ಹೋಗೋದು.
ನಮ್ಮ ಮಾವನ ಮಗಳು.
ನಮ್ಮ ಮಾವನ ಮಗಳು. ಅವಳಿಗಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೊರಡೋದು ನಾವು ಅಲ್ಲೇನೆ. ಹಾಯ್ ಮಾಡಿ ಮಾವನ ಮಗಳಿಗೆ. ಹಾಯ್. Riders, wow.
Camera
Insta 360. ನಾವು ಇವತ್ತು ಶ್ರೀ ಕ್ಷೇತ್ರ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇಲ್ಲಿಯ ವಿಶೇಷತೆ ಮತ್ತು ಚರಿತ್ರೆಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕೊಲ್ಲೂರು ಕೊಡಚಾದ್ರಿ ಬೆಟ್ಟದ ತಪ್ಪಲಿನಲ್ಲಿದೆ ಮತ್ತು ಸೌಪರ್ಣಿಕ ನದಿಯ ತೀರದಲ್ಲಿ ದೇವಸ್ಥಾನ ಇದೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಸುಮಾರು 1200 ವರ್ಷಗಳ ಇತಿಹಾಸ ಇದ್ದು, ಹಾಗೆ ಇದನ್ನು ಕಟ್ಟಲು ಮುಖ್ಯವಾಗಿ ಶ್ರೀ ಆದಿಶಂಕರಾಚಾರ್ಯರು ಕಾರಣರಾಗಿದ್ದು, ಇದು ಪರಶುರಾಮ ಸೃಷ್ಟಿಸಿದ ಮೋಕ್ಷದ 7 ವಾಸಸ್ಥಾನದಲ್ಲಿ ಇದು ಒಂದು ಅಂತ ಹೇಳಲಾಗಿದೆ. ಸೊ ಇವಾಗ ಬಂದು ರೀಚ್ ಆಗಿದ್ದೀವಿ. ಸೊ ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನ ಹತ್ರ. ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ಸೊ ಮತ್ತೆ ಲೈನಲ್ಲಿ ನಿಂತ್ಕೋಬೇಕು ಅನಿಸುತ್ತೆ ತುಂಬ ಹೊತ್ತು. ಇವಾಗ ಆಲ್ರೆಡಿ 11:30 ಆಗಿ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ನೋಡೋಣ, ದೇವ್ರ ದರ್ಶನ ಮಾಡೋಣ. ಪ್ರಫುಲ್ಲ ಅವರೇ, ಫಸ್ಟ್ ಟೈಮ್ ಬರ್ತಾ ಇರೋದಾ ನೀವು ಕೊಲ್ಲೂರಿಗೆ? ಫಸ್ಟ್ ಟೈಮಾ? ಸೊ ನಾವು ಚಿಕ್ಕವ್ರಿರ್ಬೇಕಾದ್ರೆ ಬಂದಿದ್ದೀವಿ, ಆದರೆ ಇವಾಗ ಬರ್ತಾ ಇರೋದು ಫಸ್ಟ್ ಟೈಮ್. ಅದು ವ್ಲಾಗ್ ಮಾಡ್ತಾ ಇರೋದು ಕೂಡ ಫಸ್ಟ್ ಟೈಮ್. ಸೊ ಹಾಗಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನನ್ನ ಜೊತೆಗೆ ನೀವು ಆಶೀರ್ವಾದ ಪಡ್ಕೊಂಡಂಗೆ ಆಗುತ್ತೆ. ನನಗೆ ಇವಾಗ ಸಾರಿ ಮೇಲೆ ಜಾಸ್ತಿ ಲವ್ ಆಗಿಬಿಟ್ಟಿದೆ ಗೈಸ್. ಎಲ್ಲೇ ಹೋದರೂ ಕೂಡ, ಅದು ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸೀರೆ ಉಟ್ಕೊಂಡೇ ಹೋಗಬೇಕು ಅನ್ನೋದೊಂದು ಥಾಟ್ ಬಂದುಬಿಟ್ಟಿದೆ ನನಗೆ. ಸೊ ಹಾಗಾಗಿ ಎಲ್ಲೇ ಯಾವುದೇ ಒಂದು ಹೊಸ ದೇವಸ್ಥಾನಕ್ಕೆ ಹೋದಾಗ, ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗುವಾಗ ಎಲ್ಲದಕ್ಕೂ ನಾನು ಸೀರೆನೇ ಉಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೊಸದಾಗಿ. ಸೊ ನಾವಂತೂ ಮದುವೆ ಆದಮೇಲೆ ಸೀರೆ ಉಟ್ಕೊಳ್ತೀವಿ, ಅದೆಲ್ಲ ಕಾಮನ್ ಆಗಿದ್ದೇ ಇರುತ್ತೆ. ಸೊ ಇವಾಗಿಂದ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಸೀರೆ ಉಟ್ಕೊಂಡು ಹೋಗೋದ್ರಿಂದ ಅದೇನೋ ಒಂಥರ ಖುಷಿ ಸಿಗುತ್ತೆ ಹೆಣ್ಮಕ್ಳಿಗೆ. ಸೊ ನೀವು ಟ್ರೈ ಮಾಡಿ ನೋಡಿ. ಇಲ್ಲಿಂದ ದರ್ಶನಕ್ಕೆ ಹೋಗೋದು. ಸೊ ಬನ್ನಿ ಹೋಗೋಣ. ಇವಾಗ ಆಲ್ರೆಡಿ ಟೈಮ್ 12 ಗಂಟೆ. ಗಂಡ್ಮಕ್ಳು ಪಂಚೆ ಉಟ್ಕೊಂಡು ಬಂದರೆ ಒಳ್ಳೆಯದು. ಸೊ ಹಾಗೆ ಬಿಡ್ತಾರೆ, ಆದರೂ ಕೂಡ ಒಂದು ದೇವಸ್ಥಾನದೊಳಗಡೆ ಹೋಗಬೇಕಾದ್ರೆ ಹೆಣ್ಮಕ್ಳಿಗೆ ಯಾವ ಥರ ಸೀರೆ ಅಂತ ಒಂದು ಚಂದ ಅಂತ ಅನಿಸುತ್ತೋ, ಅದೇ ಥರ ಗಂಡ್ಮಕ್ಳು ಕೂಡ ಪಂಚೆನ ಉಟ್ಕೊಂಡು ಹೋದ್ರೆ ತುಂಬ ಶ್ರೇಷ್ಠವಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಗಂಡ್ಮಕ್ಳು ಕೂಡ ಪಂಚೆನ ಉಟ್ಕೊಂಡು ಬನ್ನಿ ಅಂತಲೇ ಹೇಳ್ತೀನಿ. ತಗೊಳ್ಳಿ.
ಈ ದೇವಿಯನ್ನು ಪಾರ್ವತಿ, ಸರಸ್ವತಿ ಮತ್ತು ಲಕ್ಷ್ಮಿ ಎಂದು ಮೂರು ರೂಪದಲ್ಲಿ ಪೂಜಿಸ್ತಾರೆ ಮತ್ತು ದೇವಿಯನ್ನು ಪಂಚಲೋಹದಲ್ಲಿ ತಯಾರಿಸಿದ್ದಾರೆ. ಮೂಕಾಂಬಿಕಾ ದೇವಿಯನ್ನು ಮಾತು ಮತ್ತು ಅಕ್ಷರಗಳ ದೇವಿ ಎಂದು ಪರಿಗಣಿಸಲಾಗಿದೆ. ಮೂಕಾಂಬಿಕಾ ದೇವಸ್ಥಾನವನ್ನು ದೇವತಾಶಾಸ್ತ್ರಜ್ಞ ಶಂಕರಾಚಾರ್ಯರು ವಹಿಸಿದ್ರು ಅಂತ ಹೇಳಲಾಗಿದೆ. ಶಂಕರಾಚಾರ್ಯರು ಸರಸ್ವತಿಯ ಮಹಾನ್ ಭಕ್ತರಾಗಿದ್ದರು. ಒಂದಿನ ತಾಯಿ ಪ್ರತ್ಯಕ್ಷವಾಗಿ ದೇವಾಲಯ ನಿರ್ಮಿಸುವಂತೆ ಕೇಳ್ಕೊಳ್ತಾರೆ. ಅದನ್ನು ಒಪ್ಪಿದ ಶಂಕರಾಚಾರ್ಯರು ಕೇರಳದ ಕಡೆಗೆ ಸಂಚರಿಸ್ತಾರೆ. ದೇವಿಯು ನಾನು ನಿನ್ನೊಂದಿಗೆ ಹಿಂಬಾಲಿಸುತ್ತೇನೆ, ಆದರೆ ನೀನು ಹಿಂದೆ ತಿರುಗಿ ನೋಡೋ ಹಾಗಿಲ್ಲ ಎಂದು ಷರತ್ತು ಹಾಕ್ತಾರೆ. ಹಾಗೆ ಶಂಕರಾಚಾರ್ಯರು ಮುಂದೆ ಮತ್ತು ತಾಯಿ ದೇವಿಯು ಹಿಂದೆ ಸಂಚರಿಸ್ತಾರೆ. ಹಾಗೆ ಶಂಕರಾಚಾರ್ಯರು ಒಮ್ಮೆ ಹಿಂದೆ ತಿರುಗಿ ದೇವಿ ಬರುವುದನ್ನು ಪರೀಕ್ಷಿಸಲು ಹಿಂದೆ ತಿರುಗಿ ನೋಡ್ತಾರೆ. ಆಗ ದೇವಿ ಷರತ್ತಿನ ಪ್ರಕಾರ ಅವರು ಹಿಂದೆ ತಿರುಗಿ ನೋಡಿದರೆ ಅಲ್ಲೇ ಶಿಲೆಯಾಗುವುದಾಗಿ ತಿಳಿಸಿದ ದೇವಿಯು ಮಾತಿನಂತೆ ಆ ಜಾಗದಲ್ಲಿ ಶಿಲೆಯಾಗಿ ಬಿಡ್ತಾಳೆ. ಇದನ್ನು ಇವತ್ತಿಗೆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಅಂತ ಹೇಳಲಾಗಿದೆ. ಶಂಕರಾಚಾರ್ಯರು ತಮ್ಮ ತಪ್ಪನ್ನು ಕ್ಷಮಿಸಿ ತನ್ನನ್ನು ಹಿಂಬಾಲಿಸುವಂತೆ ಮತ್ತೆ ತಾಯಿಯನ್ನು ಕೇಳ್ಕೊಳ್ತಾರೆ. ತಪ್ಪನ್ನು ಕ್ಷಮಿಸಿ ದೇವಿಯು ಶಂಕರಾಚಾರ್ಯರನ್ನು ಹಿಂಬಾಲಿಸ್ತಾರೆ. ಹಾಗೆ ಬೆಳಿಗ್ಗೆ ಕೇರಳದ ಚೊಟ್ಟನಿಕಾರ ದೇವಸ್ಥಾನದಲ್ಲಿ ನೆಲೆಸ್ತಾರೆ ಮತ್ತು ಮಧ್ಯಾಹ್ನದಲ್ಲಿ ಕೊಲ್ಲೂರಿನಲ್ಲಿ ನೆಲೆಸ್ತಾಳೆ ಅಂತ ಹೇಳಲಾಗಿದೆ. ಕೊಲ್ಲೂರಿನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕೌಮಾಸುರ ಎಂಬಾತ ತುಂಬ ತಪಸ್ಸು ಮಾಡಿ ಶಕ್ತಿಯುತನಾಗಿರ್ತಾನೆ ಮತ್ತು ಅವನು ಜನರಿಗೆ ತುಂಬ ಕಷ್ಟಗಳನ್ನು ಕೊಡ್ತಾ ಇರ್ತಾನೆ. ಅದನ್ನು ನೋಡಿದ ತಾಯಿ ಅವನ ನಾಲಿಗೆ ಮೇಲೆ ನಿಂತು ಅವನಿಗೆ ಮಾತು ಬಾರದಂತೆ ಮಾಡ್ತಾಳೆ. ಅಂದಿನಿಂದ ಕೌಮಾಸುರನನ್ನು ಮೂಕಾಸುರ ಅಂತ ಕರೀತಾರೆ. ಆದರೂ ಕೂಡ ಅವನ ಮೊಂಡತನದಿಂದ ಮತ್ತೆ ಕಾಟಗಳನ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಕೋಪಗೊಂಡ ಪಾರ್ವತಿ ದೇವಿಯು ಅವನನ್ನು ಕೊಂದು ಸಂಹಾರ ಮಾಡ್ತಾಳೆ. ಅಂದಿನಿಂದ ಪಾರ್ವತಿ ದೇವಿಯನ್ನು ಮೂಕಾಂಬಿಕೆ ದೇವಿ ಅಂತ ಕರೀತಾರೆ. ಪಾರ್ವತಿ ದೇವಿಯ ನೆಲೆಸಿರುವ ಏಕೈಕ ದೇವಸ್ಥಾನ ಇದಾಗಿದೆ.
ಅಂದ್ರೆ 3-4 ವರ್ಷ ಎಲ್ಲ ಮದುವೆ ಆಗಿ ಮಕ್ಕಳಾಗದಿದ್ದಾರಲ್ಲ ಇರ್ತಾರಲ್ಲ, ಅವ್ರು ಬಂದು ಇಲ್ಲಿ ನಮ್ಮ ಹತ್ರ ಕೇಳ್ತಾರೆ, ಅಂದ್ರೆ ನಮಗೆ ಮಕ್ಕಳಾಗ್ಲಿಲ್ಲ, ನಮಗೆ ಪ್ರಸಾದ ಕೊಡಿ ಅಂತೇಳಿ ಹೇಳ್ತಾರೆ ಅವ್ರ. ಅಷ್ಟೊತ್ತಿಗೆ ನಾವು ಕೊಡ್ತೀವಿ. ಅದು 9 ದಿವಸ ಮೂಲಿ ಪ್ರಸಾದನ 9 ದಿವಸ ಕೈ ಮೇಲೆ ಹಾಕೊಂಡು, ಪ್ರಸಾದ ಹಾಕೊಂಡು, ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಇದು ಮಾಡ್ಕೊಂಡು 3 ಸತಿ ಕುಡಿಬೇಕು. ಕಡೆಗೆ ಅದೇ ಪ್ರಸಾದನ ನೆಸರಾಣಿ ಹಚ್ಕೊಳ್ಬೇಕು. ಬೆಳಿಗ್ಗೆ ಸ್ನಾನ ಮಾಡಿ ಅದ್ರ ಮಧ್ಯೆ ಮತ್ತೆ ಪುನಃ 9 ದಿವಸ ಆಗ್ತಾಗ ಇದದ್ದು ರಜೆ ಆಗುತ್ತಲ್ಲ ಡೇಟ್, ಆ ಡೇಟ್ ಬಂದ ಕೂಡ ಆ ಡೇಟಿನ ನಿಲ್ಲಿಸಿ ಮತ್ತೆ ಪುನಃ 9 ದಿವಸ ಮಾಡಬೇಕು. 9 ದಿವಸ ಮಾಡಬೇಕು. ಮತ್ತೆ ಬೇರೆ ಯಾವಾರದ್ದು ಏನಾರು ಸೋಲ್ಗಳು ಬಂದಾಗ ಅದಕ್ಕೆ ಗಂಟಿ ಕೊಡ್ತಾರೆ, ಕಾಲು ದೀಪ ಕೊಡ್ತಾರೆ. ಮತ್ತೆ ಜಾಗದ ಕೋರ್ಟ್ ಮನೆಗೆ ಏನಾದ್ರು ಯಾವ ಪ್ರಾಬ್ಲಮ್ ಹರಕೆನ ಅವ್ರು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ವ್ಯವಹಾರದಲ್ಲಿ ಏನೇ ಪ್ರಾಬ್ಲಮ್ ಬೇರೆ ಬೇರೆ ತರದೇನೋ ಒಂದು
ಅದಾದ ನಂತರ ಮತ್ತೆ ಪುನಃ ಇಲ್ಲಿ ಬಂದು ಹರಕೆ ಕೊಟ್ಟು ಹೋಗ್ತಾರೆ. ಮಂಗಳಾರತಿ ಕೊಡ್ತಾರೆ, ತಾಯಿಗೆ ಸೀರೆ ಕೊಡ್ತಾರೆ, ಕುರಿ ಹೊಡಿತಾರೆ, ಕೋಳಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಮಾಸ್ತಿಯಮ್ಮ ಅಂತ.
ಮಾಸ್ತಿಯಮ್ಮ, ಗಡಿ ಮಾಸ್ತಿಯಮ್ಮ, ತಾಯಿ ಮೂಕಾಂಬಿಕೆ ಕಾವಲ್.
ಕಾವಲ್.
ಕಾವಲ್ದು.
ಇದು ಮಗು ಆಗದೆ ಇರೋರಿಗೆ ಮಗು ಆ ತರ ತೊಟ್ಲು ಕಟ್ಟದ ಅದು?
ಆದ ನಂತರನೇ ಕಟ್ಟು.
ಕಟ್ಟೋದು.
ಈಗ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರ, ಆದ ನಂತರ ಬಂದು ತೊಟ್ಲು ಕಟ್ಟಿ ಮಂಗಳಾರತಿ ಕೊಟ್ಟು ಹೋಗ್ತಾರೆ.
ನೋಡಿ, ಎಷ್ಟೊಂದು ಹರಕೆಗಳಿದೆ. ಈಗ ಗಂಟೆ ಗಣಪತಿ ಇದೆಯಲ್ಲ ಇಲ್ಲಿ ಸೌತಡ್ಕ, ಆ ಥರದ್ದು ಇಲ್ಲಿ ಗಂಟೆಗಳೊಂದು ಎಷ್ಟು ರಾಶಿ ಕಟ್ಟಿದಾರೋ ಅದೇ ಥರ ಇಲ್ಲೆಲ್ಲ ತೊಟ್ಲುಗಳನ್ನ ಕಟ್ಟಿದ್ದಾರೆ. ಸೊ ತುಂಬ ತೊಟ್ಲುಗಳಿದೆ. ಎಷ್ಟೊಂದು ಜನರ ಹರಕೆ ಈಡೇರಿದೆ ಇಲ್ಲಿ, ಮಗುವಾಗಿದೆ ಅವರಿಗೆ, ಬೇರೆ ಬೇರೆ ಕೆಲಸದಲ್ಲಿ ಕಟ್ಟಿದ್ದಾರೆ. ಸೊ ತಾಯಿ ಮಾಸ್ತಿ ಅಮ್ಮ.
ನುಗ್ಗಿಸ್ಕೊಂಡು ಬಂದ್ವಿ.
ತುಂಬಾ ಕಾಡು, ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಇದೆ. ಕೇದಾರ್ನಾಥ್ ಅಲ್ಲ, ನನ್ನ ಬಾಯಿ ಕೇದಾರ್ನಾಥ್ ಅಂತಾನೆ ಬಂದ. ಕೇಶವನಾಥೇಶ್ವರ ಟೆಂಪಲ್ಗೆ ಹೋಗ್ತಾ ಇದೀವಿ, ಕೆರಾಡಿ. ಸೊ ಲಾಸ್ಟ್ ಟೈಮ್ ಇವ್ರು ಬಂದಿದ್ರು, ಜೂನಿಯರ್ NTR ಮತ್ತು ರಿಷಬ್ ಶೆಟ್ಟಿ ಅವ್ರು ಬಂದಿದ್ರು. ಸೊ ಅವಾಗಿಂದ ಫೇಮಸ್ ಆಗಿದೆ ಈ ಟೆಂಪಲ್ಲು. ಸೊ ಅದಕ್ಕೆ ನಾನು ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ನಿಮಗೂ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ನಿಮ್ಗೆ ಇದೊಂದು ದ್ವಾರ ಕಾಣಿಸುತ್ತೆ, ಇಲ್ಲಿಂದ ಇಲ್ಲಿದೆ ಕೇಶವನಾಥೇಶ್ವರ ಟೆಂಪಲ್.
ಅದೇನು ಹಿಂಗೈತೆ ನೋಡಲ್ಲ, ಹೆಂಗೈತೆ ರೋಡು.
ಫುಲ್ ಹೆಂಗೆಂಗೋ ಮಾಡಿ ಸಾಧನೆ ಮಾಡಿ ಬಂದ್ವಿ, ಇನ್ನೇನು ರೀಚ್ ಆದ್ವಿ. ಸೊ ಇವಾಗ ಹೋಗ್ತಾ ಇದ್ವಿ. ಫುಲ್ಲು ಕೊಚ್ಚೆ, ಫುಲ್ಲು ಆಫ್ ರೋಡ್ ಹೆಂಗಿದೆ ಅಂದರೆ ಕಷ್ಟ ಆಗುತ್ತೆ ಸ್ವಲ್ಪ. ರೈಡರ್ಸಿಗಾದರೆ ಪರವಾಗಿಲ್ಲ. ಸೊ ಇವಾಗ ಕೇಶವನಾಥೇಶ್ವರ ಮೂಡ್ಗಲ್ಲು.
ಪವರ್ಫುಲ್ ದೇವರು ಇರೋದು ಕಾಡು ಒಳಗಡೆ.
ದೇವರೆಲ್ಲನೂ ಫುಲ್ಲು ಒಂದು ಟಾಪಲ್ಲಿ ಇರ್ತಾರೆ, ಕಾಡೊಳಗಡೆ ಇರ್ತಾರೆ, ಇಲ್ಲ ಯಾವುದಾದ್ರೂ ಫುಲ್ಲು ಗೊತ್ತೇ ಇಲ್ದಿರೋಂಥ ಜಾಗದಲ್ಲೆಲ್ಲ ಉದ್ಭವ ಆಗೋದು. ಸೊ ಹಾಗಾಗಿ ಆ ದೇವರೆಲ್ಲ ತುಂಬ ಪವರ್ಫುಲ್ ಆಗಿರ್ತಾರೆ. ಸೊ ಇವಾಗ ನಾವು ತುಂಬ ಪವರ್ಫುಲ್ ದೇವ್ರನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಇರ್ತಾರೆ ಮಾಡ್ರೆ.
ಸೊ ಇಲ್ಲಿ ಪಾರ್ಕಿಂಗ್ ಎಲ್ಲ ಜಾಗ ಇದೆ ನೀಟಾಗಿ, ಎಷ್ಟು ಬೇಕಾದರೂ ಗಾಡಿ ಪಾರ್ಕಿಂಗ್ ಮಾಡ್ಬೋದು. ನಾವು ಕೊಲ್ಲೂರಿಂದ 27 ಕಿಲೋಮೀಟ್ರ್ ಇದೆ ಇಲ್ಲಿ ಮೂಡುಗಲ್ಲು ಕೆರಾಡಿ ಟೆಂಪಲ್ಗೆ, ಲೈಕ್ ಕೇಶವನಾಥೇಶ್ವರ ಟೆಂಪಲ್ಗೆ ಬಂದಿರೋದು ಇವಾಗ. 27 ಕಿಲೋಮೀಟ್ರ್ ಇದೆ ಕೊಲ್ಲೂರಿಂದ. ಬಟ್ ನಮಗೆ ಕೊಲ್ಲೂರಿಂದ ಬರ್ತಾ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ ರೋಡು. ಅಲ್ಲಿಂದ ನಮಗೆ ಒಂದು 5 kilometres full off road ಸಿಗುತ್ತೆ. ಸಿಕ್ಕಾಪಟ್ಟೆ ಸುಮ್ಮನೆ ನಾರ್ಮಲ್ ಕಾರಲ್ಲೆಲ್ಲ ಬಂದರೆ ಕಷ್ಟ ಇದೆ ಸ್ವಲ್ಪ, ಬೈಕಲ್ಲಿ ಪರವಾಗಿಲ್ಲ ಅನಿಸುತ್ತೆ, ಹೋಗ್ಬೋದು. ಮತ್ತು ತುಂಬ ಕಾಡಿದೆ, ಕಾಡೊಳಗಡೆ ಬಂದ ಬರಬೇಕು ಆಫ್ ರೋಡು. ಸಿಕ್ಕಾಪಟ್ಟೆ ಭಯ ಆಯಿತು ಆ್ಯಕ್ಚುಲಿ, ಯಾಕಂದರೆ ಸ್ವಲ್ಪ ಕತ್ಲು ಅಂತ ಅನಿಸುತ್ತೆ ನಮಗೆಲ್ಲ, ಹುಲಿ ಬರುತ್ತೆ, ಚಿರತೆ ಬರುತ್ತೆ ಅನ್ನೋ ಥರದಲ್ಲಿ ಸ್ವಲ್ಪ ಭಯ ಆಗ್ತಾಯಿತ್ತು. ಅದೆಲ್ಲ ಏನು ಬರುತ್ತೆ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ನಮ್ಮ ತಲೆಯೊಳಗಡೆ ಇರುತ್ತಲ್ಲ ಆ ಥರ. ಸೊ ಅದೊಂದೇ ಸ್ವಲ್ಪ ಪ್ರಾಬ್ಲಮ್ಮು. ಅಷ್ಟು ಬಿಟ್ಟರೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಎಂಜಾಯ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ನೇಚರ್ನೆಲ್ಲ ಎಂಜಾಯ್ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಟ್ರೆಕ್ಕಿಂಗ್, ಟ್ರೆಕ್ಕಿಂಗ್ ಅಲ್ಲ, ಆಫ್ ರೋಡ್ ರೈಡರ್ಸ್ ಇರ್ತಾರಲ್ವ, ಅವರಿಗೆಲ್ಲ ಚೆನ್ನಾಗಿರುತ್ತೆ ಟೆಂಪಲ್ಲು. ಸೊ ಬನ್ನಿ ಹೋಗೋಣ, ಇವಾಗ ಹೋಗ್ತಾ ಇದ್ದೀವಿ. ತುಂಬ ಪ್ರಶಾಂತವಾಗಿದೆ ಇಲ್ಲಿ ಜಾಗ. ನೋಡಿ ಗೈಸ್, ಇದೆ ಕೇಶವನಾಥೇಶ್ವರ ದೇವಸ್ಥಾನ ಮೂಡುಗಲ್. ಫುಲ್ ಇದು ಇಲ್ಲಿದೆ ದೇವರು, ಅಲ್ಲಿರೋ ದೇವಸ್ಥಾನ ಫುಲ್ ಬಂಡೆ ಕಲ್ಲು, ಕಲ್ಲಿನೊಳಗಡೆ ದೇವ್ರ ಉದ್ಭವ ಆಗಿರೋದು. ಸೊ ಈ ಥರ ಇದೆ. ಇಲ್ಲಿ ಫುಲ್ ನೀರಿದೆ ಒಳಗಡೆ. ಇವಾಗ ನಡ್ಕೊಂಡು ಹೋಗ್ಬೇಕು ಒಳಗಡೆ. ಮೀನೆಲ್ಲ ಇತ್ತು ಗೈಸ್, ಮೀನೆಲ್ಲ ಕಾಣಿಸ್ತಿಲ್ಲ, ಎಲ್ಲೋ ಓಡೋಗ್ಬಿಟ್ಟಿದೆ. ತುಂಬ ಜನ ಬಂದೋಗಿದ್ದಾರೆ ಅನಿಸುತ್ತೆ, ಅದಕ್ಕೆ ಇವಾಗೆಲ್ಲೂ ಕಾಣಿಸ್ತಾ ಇಲ್ಲ ಮೀನು. ಮೀನಿಗೆಲ್ಲ ಫುಡ್ ಹಾಕಿದ್ರು ಅನಿಸುತ್ತೆ ಅಲ್ವಾ? ಏನೇನೋ ಹಾಕಿದ್ದಾರೆ. ಸೊ ಹಾಗಾಗಿ
ಯಾರು ನೋಡಿಲ್ಲ ಅಲ್ವಾ ಇದನ್ನ?
ಖುಷಿ ಆಗುತ್ತೆ ಅವರಿಗೆ. ದೇವಸ್ಥಾನ ನೋಡಿ guys. ದೇವರು ಎಲ್ಲೆಲ್ಲ ಉದ್ಭವ ಆಗುತ್ತೆ ದೇವರು ಅಂದರೆ ಎಷ್ಟು ಮಿರಾಕಲ್.
ಇಲ್ಲಿ.
ಅಲ್ಲಿ ಕಪ್ ಕಪ್ ಕಲರ್ ಕಾಣಿಸುತ್ತೆ ನೋಡು.
ಕಾಣಿಸುತ್ತಲ್ಲ ಇಲ್ಲಿ.
ಸಿಕ್ಕಾಪಟ್ಟೆ ಮೀನು, ಮೀನು ಸಿಕ್ಕಾಪಟ್ಟೆ ಮೀನು ಗೈಸ್. ಭಯ ಆಗ್ತದೆ ಯಪ್ಪ ನಂಗೆ.
ಏಯ್, ಹೋಗ್ತಿಲ್ವಾ ಬಾಗುಂಡಿ?
ನೋಡಿ ಗೈಸ್, ಶಿವಪ್ಪ ಎಲ್ಲಿದ್ರು ನನ್ನ ಕರ್ಸ್ಕೊತಾನೆ ಅನ್ನೋದಕ್ಕೆ ಇದೊಂದು ಇನ್ನೊಂದು ದೊಡ್ಡ ಎಕ್ಸಾಂಪಲ್. ಇಲ್ಲಿ ದೇವಸ್ಥಾನಕ್ಕೆ ಬರೋ ಪ್ಲ್ಯಾನೇ ಇರಲಿಲ್ಲ. ಸೊ ಸಡನ್ನಾಗಿ ಬಂದ್ವಿ. ಇದು ಬಂಡೆ ಕಲ್ಲಿನ ಮಧ್ಯೆ ಶಿವಪ್ಪ ಉದ್ಭವ ಆಗಿರೋದು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ
ನೋಡಿ, ಅದು ಬೀಳ್ತಾ ಇರುತ್ತೆ ಗುಡ್ಡದಿಂದ.
ಗುಡ್ಡ.
ಇವಾಗ ಆನ್ ಆಯಿತು ಫ್ಲ್ಯಾಶ್ ಲೈಟ್.
ದೇವಸ್ಥಾನ ನಮ್ಮ ಭರತಖಂಡದ ಅತಿ ಪುರಾತನ ದೇವಸ್ಥಾನಗಳಲ್ಲಿ ಒಂದಾದ ದೇವಸ್ಥಾನ ಇದು. ಇದು ಪ್ರಕೃತಿ ನಿರ್ಮಾಣ ಮಾಡಿಕೊಂಡ ದೇವಸ್ಥಾನ, ನ್ಯಾಚುರಲಿ ಇರುವಂಥದ್ದು ಹೀಗೆ. ಇದು ಉದ್ಭವ ಆಗಿರುವ ಲಿಂಗ ಅಲ್ಲ, ಇದು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಅದು ಉದ್ಭವ ಆಗಿರುವಂಥ ಲಿಂಗ. ಅದು ಹೊರಗೆ ಒಳಗಡೆ ನೀರು ಹರಿದು ಬರ್ತದೆ, ಅದು ಅಭಿಷೇಕ ಆಗಿ ಹೊರಗಡೆ ಹೋಗ್ತದೆ. ಮತ್ತೆ ಸೂರ್ಯಾಸ್ತ ಆಗುವಾಗ ಸೂರ್ಯಕಿರಣ ಬೀಳ್ತದೆ, ಸೂರ್ಯನ ಆರತಿ ಮಾಡೋದಂತೆ. ಬೇರೆ ದೇವಸ್ಥಾನ ಆದರೆ ಬೇರೆ ದೇವಸ್ಥಾನ ಕಟ್ಟಡ ಇರ್ತದೆ, ಇದು ಕಟ್ಟಡ ಇಲ್ಲ, ನ್ಯಾಚುರಲಿ ಗುಹೆ ಇದು. ಇದು ಇಲ್ಲಿ ಕಸ ಗುಡಿಸೋದು ಬೇಡ, ಬಲೆ ತೆಗೆಯೋದು ಬೇಡ, ಬಣ್ಣ ಹಚ್ಚೋದು ಬೇಡ, ಬಾವಿ ಕಟ್ಟೆಗೆ ಹೋಗಿ ನೀರು ಹೊತ್ಕೊಂಡು ಬರೋದು ಬೇಡ. ಎಲ್ಲ ಪ್ರಕೃತಿಯ ಪೂಜೆ ಮಾಡ್ತಾ ಇರ್ತದೆ, ಪ್ರಕೃತಿಯ ನಿರ್ಮಾಣ ಇದು. ಮನುಷ್ಯರು ಯಾರು ಇದಕ್ಕೆ ಯಜಮಾನರಿಲ್ಲ ಇದಕ್ಕೆ. ಇದಕ್ಕೆ ಈ ಗುಹೆಯಲ್ಲಿ ಇಲ್ಲಿ ದೇವರ ನೆಲೆಯಾಗಿದ್ದಕ್ಕೆ ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಈ ದೇವಸ್ಥಾನದ ಉಲ್ಲೇಖ ಉಂಟು ಇದ್ರದ್ದು. ಅದೇನಂದರೆ ಬ್ರಹ್ಮ ಭೂಮಿಯಲ್ಲಿ ಸೃಷ್ಟಿ ಮಾಡ್ತಾ ಹೋದಾಗ ಎಷ್ಟೇ ಸೃಷ್ಟಿ ಮಾಡಿದರೂ ಸಹ ಸಂತತಿ ಇಲ್ಲದೆ ಪುನಃ ಪುನಃ ಅಳೆದೋಯ್ತಂತೆ ಪ್ರಕೃತಿ. ಅಂದರೆ ಪಶು ಪಕ್ಷಿಗಳು, ಮನುಷ್ಯರು, ಜಲಚರ ವೃಕ್ಷಗಳಲ್ಲಿ ಸಂತತಿ ವೃದ್ಧಿಯಾಗದೆ ಪದೇ ಪದೇ ನಾಶ ಆಗಿ ಹೋಯ್ತಂತೆ. ಆವಾಗ ದೇವತೆಗಳ ಚಿಂತೆ ಶುರುವಾಗುತ್ತೆ, ಇದೇ ರೀತಿ ಆದರೆ ಕರ್ಮ ಭೂಮಿಯನ್ನು ನಿರ್ಮಾಣ ಮಾಡುವುದು ಹೇಗೆ ಅಂತೇಳಿ, ಕರ್ಮವನ್ನು ಆಚರಿಸುವುದು ಹೇಗೆ, ಧರ್ಮವನ್ನು ಆಚರಿಸುವುದು ಹೇಗೆ, ಎಲ್ಲ ನಾಶ ಆಗಿ ಹೋಗ್ತಾ ಇದೆಯಲ್ಲ ಅಂತೇಳಿ. ಅದಕ್ಕಾಗಿ ದೇವತೆಗಳು, ಋಷಿಮುನಿಗಳು, ಸಿದ್ಧಪುರುಷರೆಲ್ಲ ದೇವಲೋಕದಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಂತೆ. ಚರ್ಚೆ ಮಾಡಿದಾಗ ಅವ್ರಿಗೆ ಒಂದು ವಿಷಯ ಗೊತ್ತಾಯ್ತಂತೆ, ಭೂಮಿಯಲ್ಲಿ ಪುರುಷ ಶಕ್ತಿ ಕಡಿಮೆ ಆಗಿದೆ, ಪುರುಷ ಶಕ್ತಿ ವೃದ್ಧಿ ಆದರೆ ಬ್ರಹ್ಮನ ಶಕ್ತಿ ನಿರಂತರವಾಗಿ ನಡೀತದೆ ಅಂದರೆ ಗೊತ್ತಾಗ್ತದೆ. ಪುರುಷ ಶಕ್ತಿ ವೃದ್ಧಿ ಆಗಬೇಕಾದ್ರೆ ಆದಿಪುರುಷನಾದ ಈಶ್ವರ ಭೂಮಿಯಲ್ಲಿ ನೆಲೆಯಾಗಬೇಕಂತೆ. ಅದಕ್ಕಾಗಿ ಎಲ್ಲರೂ ಒಟ್ಟಾಗಿ ಈಶ್ವರನ, ಮಹಾದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಇಲ್ಲ, ಕಾಲಡಿ ಬರುವುದಿಲ್ಲ, ಕಾಲಡಿಯೆಲ್ಲ ಬರುವುದಿಲ್ಲ. ಆವಾಗ ಮಹಾದೇವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾರಂತೆ, ನೀವು ಭೂಮಿಯಲ್ಲಿ ಬಂದು ನೆಲೆಯಾಗಿ ಬ್ರಹ್ಮನ ಸೃಷ್ಟಿಗೆ ಪೂರಕವಾಗಿ ನೆರವಾಗಬೇಕೆಂದು ಬೇಡಿಕೊಂಡಾಗ ಅದಕ್ಕೆ ಒಪ್ಪಿದ ಈಶ್ವರ ಒಮ್ಮೆ ಭೂಮಿಯ ವಿಹಾರಕ್ಕೆ ಬರ್ತಾರಂತೆ. ವಿಹಾರಕ್ಕೆ ಬಂದಾಗ ಈ ಪ್ರದೇಶದಲ್ಲಿ ಇಳಿದು ಸುತ್ತಾಡ್ತಾ ಇದ್ದಾಗ ಅವರ ಕಣ್ಣಿಗೆ ಈ ಗುಹೆ ಬೀಳ್ತದಂತೆ. ದೇವರು ಒಳಗೆ ಬಂದು ನೋಡ್ತಾರಂತೆ. ಇಲ್ಲಿರುವ ನೀರು, ಜಲಚರ, ತಂಪು ವಾತಾವರಣದಲ್ಲಿ ಸಂತೋಷಗೊಂಡ ದೇವರು ಒಳಗೆ ಧ್ಯಾನಕ್ಕೆ ಹೋದವರು ಕೂತ್ಕೊಂಡವರು ಅಲ್ಲೇ ಸ್ಥಿರ ಆಗಿ ಬಿಡ್ತಾರಂತೆ. ಆವಾಗ ಇಲ್ಲಿ 7 ನದಿಗಳು ಉದ್ಭವ ಆಯ್ತಂತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ, ಈ 7 ನದಿಗಳು ಉದ್ಭವವಾಗಿ ದೇವರಿಗೆ ಸ್ವಯಂ ಅಭಿಷೇಕ ಆಗಿ ಆ ನೀರು ಹೊರಗಡೆ ಹರಿದು ಬಂತಂತೆ. ದೇವತೆಗಳೆಲ್ಲ ಸಂತೋಷ ಪಡ್ತಾರಂತೆ. ದೇವಲೋಕದಿಂದ ಭೂಮಿಗೆ ಪುಷ್ಪವೃಷ್ಟಿ ಆಗ್ತದಂತೆ. ಮುಂದೆ ಬ್ರಹ್ಮನ ಸೃಷ್ಟಿ ನಿರಂತರವಾಗಿ ನಡೀತಂತೆ. ಮುಂದೆ ಕಲಿಯುಗ ಬರುವ ಹೊತ್ತಿಗೆ ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಗ್ತದಂತೆ. ಆ ಮೂಲ ಲಿಂಗವನ್ನು ಕಲಿಯುಗದ ಮನುಷ್ಯರೇನಾದರೂ ಮುಟ್ಟಿ ಅಪವಿತ್ರವಾದರೆ, ಅಂದರೆ ಕಲಿಯುಗದ ಮನುಷ್ಯರು ಎಷ್ಟೇ ಪುಣ್ಯಾತ್ಮರಾದರೂ ಸಹ ಅವರಲ್ಲಿ ಪಾಪಶೇಷ ಇರ್ತದಂತೆ. ಅವರ ಆ ಮೂಲ ಲಿಂಗವನ್ನು ಮುಟ್ಟಿ ಏನಾದರೂ ಅಪವಿತ್ರವಾದರೆ ಬ್ರಹ್ಮನ ಸೃಷ್ಟಿ ನಾಶವಾಗಿ ಹೋಗ್ಬೋದಂತೆ. ಅದಕ್ಕಾಗಿ ದೇವತೆಗಳು ಅದನ್ನು ಕಲ್ಲಿನಿಂದ ಮರೆ ಮಾಡ್ತಾರೆ. ಅದರ ಹಿಂದುಗಡೆ ಆ ಮೂಲ ಲಿಂಗವನ್ನು ಅದೃಶ್ಯ ರೂಪದಲ್ಲಿ ಇಡ್ತಾರೆ. ಕಲಿಯುಗದ ಮನಸ್ಸಿಗೆ ಅದು ಕಾಣಿಸ್ಕೊಳ್ಳೋದಿಲ್ಲ. ಇಲ್ಲಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ ದೇವತೆಗಳು. ಇದನ್ನು ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಲಿ ಮತ್ತು ಒಳಗಿರುವ ಮೂಲ ಲಿಂಗವನ್ನು ಮುಟ್ಟಿ ಪೂಜೆ ಮಾಡಿದಷ್ಟೇ ಫಲವನ್ನು ಹೊಂದಲಿ. ಮತ್ತು ಈ ಲಿಂಗ ಏನಾದರೂ ಅಶುದ್ಧ ಆದರೆ ಶುದ್ಧ ಮಾಡಿಕೊಡ್ಬೋದು.
ಅಂತ ಹೇಳ್ತಾರಂತೆ, ಜನರಿಗೆ ಆಶೀರ್ವಾದ ಮಾಡ್ತಾರಂತೆ. ಮತ್ತೆ ಒಳಗೆ ದೇವರಿಗೆ ಅಭಿಷೇಕ ಆದ ಸಪ್ತನದಿಗಳ ತೀರ್ಥವು ಇದ್ರ ಮೇಲೆ ಹೊರದು ಅಭಿಷೇಕ ಆಗಿ ಹೊರಗಡೆ ಹೋಗ್ತದೆ. ಸೂರ್ಯ ಅಸ್ತ ಆಗುವಾಗ ಸೂರ್ಯನ ಕಿರಣ ಬೀಳ್ತದೆ. ಸೂರ್ಯ ಭಗವಾನ್ ಸೂರ್ಯನ ಆರತಿ ಮಾಡೋದಂತೆ ದೇವರಿಗೆ. ಹಾಗಂತೇಳಿ ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಉಲ್ಲೇಖ ಇರುವಂಥದ್ದು. ಮುಂದೆ ಕ್ರಮೇಣ ಇಲ್ಲಿ ಮತ್ತೊಂದು ಲಿಂಗ ಸ್ಥಾಪನೆ ಆಗ್ತದೆ. ಈ ಊರಲ್ಲಿ ಕಾಲರ ಪ್ಲೇಗ್ನಂತ ಭೀಕರ ಕಾಯಿಲೆ ಬಂದು ಜನನಾಶ ಆಗಿ ಹೋಗ್ತಾರಂತೆ. ಆವಾಗ ಇಲ್ಲಿ ಪೂಜೆ ಮಾಡೋರು ಭಕ್ತಾದಿಗಳು ಯಾರು ಇಲ್ಲದೆ ಇಲ್ಲಿ ಗಿಡ ಗಂಟಿ ಮುಳ್ಳು ಪೊದೆ ಎಲ್ಲ ಬೆಳೆದು ಇದು ಮುಚ್ಚಿ ಹೋಗ್ತದಂತೆ. ಇದ್ರ ಒಳಗಡೆ ಹೂಳು ತುಂಬಿ ಆ ಉದ್ಭವ ಲಿಂಗ ಮುಚ್ಚಿ ಹೋಯ್ತಂತೆ. ಮುಂದಿನ ತಲೆಮಾರಿನವರಿಗೆ ಆ ಲಿಂಗವು ಪತ್ತೆಯಾಗದೆ ಬೇರೆ ಒಂದು ಮಹಾದೇವನ ಲಿಂಗವನ್ನು ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾರಂತೆ. ಕೊನೆಗೆ ಈ ಜೈನರ ಕಾಲದಲ್ಲಿ, ಜೈನರ ಆಡಳಿತ ಇದ್ದಾಗ ಇಲ್ಲಿನ ಜನರನ್ನೆಲ್ಲ ಜೈನ ಧರ್ಮಕ್ಕೆ ಮತಾಂತರ ಮಾಡ್ತಾರಂತೆ. ಆವಾಗ ಇದಕ್ಕೆ ಕೇಶವನಾಥೇಶ್ವರ ಅಂತ ನಾಥಪಂಥದವರು ಹೆಸರಿಡ್ತಾರಂತೆ. ಮಹಾದೇವ ಹೋಗಿ ಕೇಶವನಾಥೇಶ್ವರ ಆಗ್ತಾನೆ ಆವಾಗ. ಮುಂದೆ ಜೈನರ ಆಡಳಿತ ಎಲ್ಲ ಮುಗಿದ ಮೇಲೆ ಅವರೆಲ್ಲ ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ತಾರಂತೆ. ಹೆಸರು ಮಾತ್ರ ಕೇಶವನಾಥೇಶ್ವರ ಅಂದರೆ ಹಾಗೆ ಉಳ್ಕೊಂಡಿದೆ ಅದು. ಹಾಗಂತೇಳಿ ಇತಿಹಾಸಕಾರರು ಅಷ್ಟಮಂಗಲ ಪ್ರಶ್ನೆ ಇಟ್ಟವರೆಲ್ಲ ಹೇಳ್ತಾರೆ. ಇದು ಇಲ್ಲಿನ ಪುರಾಣ ಮತ್ತು ಇತಿಹಾಸಗಳು.
ಇದು ಕಲ್ಲಿಂದ ಆಮೇಲೆ ಸ್ವಲ್ಪ ಇದು ಮಾಡಿದ್ದಾರೆ ಅನ್ಸುತ್ತಲ್ವಾ?
ಅದು ಹೀಗೆಲ್ಲ ಹೊಕ್ಕ ಕೇಳ್ತದಲ್ಲ, ಇದು ಹೊರಗಡೆ ಸಿಡ್ಲೆರ್ಗಿದಾಗ ಇದು ಕಂಪನಕ್ಕಿದ್ದಾಗೆ ಇದು ಬೀಳ್ತದೆ ಕೊಳಚಿ.
ಬೀಳ್ತದಲ್ವಾ? ಅದ್ ನೀರ್
ಅದಕ್ಕೆ ಅದು ತಲೆಗೆಲ್ಲ ಹೊಡಿತಾ ಇತ್ತು, ಅದನ್ನೆಲ್ಲ ಕೆತ್ತಿ ಕೆತ್ತಿ ತೆಗೆದಿದ್ದು ಸ್ವಲ್ಪ ಸೇಫ್ಟಿಗೆ.
ಹಾ, ಹಾ. ಓಕೆ.
ಮತ್ತೆ ಇಲಿ ಎಲ್ಲ ಬಂದು ಇದರಲ್ಲಿ ಬಿಲ ತೊಡ್ತದೆ, ಮತ್ತೆ ಟೊಳ್ಳಾಗಿ ಮತ್ತೆ ಕಳಚಿ ಬೀಳ್ತದೆ. ಅದಕ್ಕಾಗಿ ಅದು ಬಿದ್ದು ಹೋಗೋ ಸಾಧ್ಯತೆ ಇದ್ಮೇಲೆ ತೆಗೆದಿದ್ದು ಕ್ಲೀನ್ ಮಾಡಿ. ನನಗಿಂತ ಮುಂಚೆ ಬಂದವ್ರು ಮಾಡಿದ್ದಲ್ಲ. ನೋಡಿದ್ರಲ್ಲ, ಹಾವು ಮೀನು ಎಲ್ಲ ಇದ್ದಾವೆ ನೋಡ್ಲಿಕ್ಕೆ ನಮ್ಗೆ ರೀತಿ ಆಗುತ್ತೆ. ಈಗೆಲ್ಲ ರೂಢಿ ಆಗಿದೆ.
ಇಲ್ಲಿಂದ ಒಳಗಡೆ ಹೋಗುತ್ತೆ ಹಂಗೆ ಅದು.
ಹಾವೆಲ್ಲೋಯ್ತು?
ಹಾವೆಲ್ಲ ಅದ್ರ ಮೇಲೆ ಮೊಟ್ಟೆ ಎಲ್ಲ ಇರ್ತದೆ, ಅದ್ರ ಎಲ್ಲ ಇರ್ತದೆ. ಎಂತ ಮಾಡುದಿಲ್ಲ ಅವು. ಏನು ಕಾಲಡಿ ಇದು ಮಾಡಿ ತುಳಿದ್ರೆ ಕಚ್ತವೆ ಅಷ್ಟೇ.
ಹಾಂ.
ತುಳಿಬಾರ್ದು ಅವಕ್ಕಂತ ನೋವು ಮಾಡಬಾರ್ದು.
ಇಲ್ಲಿ ಬಂದಿದೆ.
ಇಲ್ಲಿ.
ಇಲ್ಲೇ ಇದೆ, ನಾನು ಹೇಳಿದೆ ಹೋಗಿಲ್ಲ ಅದು.
ಅದು ನೋಡಿದ್ರೆ ಮಾತ್ರ ಇದಕ್ಕೆ, ನೋಡದೇ ಇದ್ರೆ ಅಂತ ಇಲ್ಲ. ನೀವು ನೋಡಿದ್ರಲ್ಲ, ಅದಕ್ಕೆ ಇದು ಕೊಡಿ.
ಅಲ್ಲೇ ಇತ್ತದು, ನೀವು ಹೇಳೋವರೆಗೂ.
ಅದಿನ್ನು ಬೇಸಿಗೆವರೆಗೂ ಇರ್ತದೆ, ಎಲ್ಲಿ ಹೋಗುದಿಲ್ಲ ಇದು. ಅದು ಈ ಮೀನನ್ನೆಲ್ಲ ಹಿಡ್ಕೊಂಡು ತಿನ್ಕೊಂಡು ಇರುವುದು ಅದು.
ಅಲ್ಲಿ ಒಂದು ಫೋಟೋ ತಗೋ.
ಅದನ್ನ ಮುಟ್ಟಿ ನೋಡ್ಬೋದು ಆ ಲಿಂಗವನ್ನು.
ಇದನ್ನ
ಮುಟ್ಟಿ ಎಲ್ಲ ಪ್ರಾರ್ಥನೆ ಮಾಡ್ಬೋದು.
ನಾವು
ಎಲ್ಲರೂ ಮುಟ್ಬೋದು.
ಫಸ್ಟ್ ದುಡ್ಡು ತೋರಿಸಿ.
ಸೊ ಎಲ್ಲರೂ ಇಲ್ಲಿ ಬಂದು ಶಿವಲಿಂಗಕ್ಕೆ ಕಾಯಿನನ್ನು ಹಾಕಿದ್ದಾರೆ. ಬಟ್ ಯಾಕೆ ಕಾಯಿನ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನಾವು ಹಾಕಿದ್ವಿ, ಎಲ್ಲರೂ ಹಾಕಿದ್ದಾರೆ ಅಂತ. ಬಟ್ ಇವಾಗ ಪುರೋಹಿತರು ಹೇಳಿದ್ರು, ದುಡ್ಡೆಲ್ಲ ಹಾಕಬೇಡಿ, ಅದಕ್ಕೆ ಏನು ಅರ್ಥ ಇಲ್ಲ. ದೇವರಿಗೆ ಪೂಜೆ ಮಾಡಬೇಕಾದ್ರೆ ಒಂದು ಹೂವನ್ನು ಇಟ್ಟು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಲಕ್ಷ್ಮೀ ಇರೋದು ಅದು ನಮಗೋಸ್ಕರ, ನಮಗೆ ಖರ್ಚು ಮಾಡೋದಕ್ಕೋಸ್ಕರ ಇರೋದು. ಸೊ ಈ ಥರ ಹಾಕಿದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ಮೇಲೆ ಯಾರು ಕೂಡ ಈ ಥರ ನೀರಿಗೆ ದುಡ್ಡನ್ನು ಹಾಕೋದು, ಕಾಯಿನ್ಸನ್ನು ಹಾಕೋದು ಮಾಡಬೇಡಿ.
ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಅಷ್ಟು ಆಫ್ ರೋಡಲ್ಲಿ ಕಷ್ಟಪಟ್ಟು ಬಂದರೂ ಕೂಡ ಲಾಸ್ ಅಂತ ಅನಿಸಲ್ಲ ಅಥವಾ ಇಷ್ಟೇನಾ ಅಂತ ಅನ್ಸೋದಿಲ್ಲ. ತುಂಬ ಚೆನ್ನಾಗಿದೆ. ಒಳಗಡೆ ನೀರಿಂದ ಒಳಗಡೆ ಹೋಗ್ಬೇಕಾದ್ರೆ ಇನ್ನೂ ಖುಷಿ ಆಗುತ್ತೆ. ಹಾವನ್ನ ನೋಡಿದಾಗ ಭಯ ಆಗುತ್ತೆ. ಸೊ ಹಾವಿದೆ ಅಂದರೆ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಬರೀ ಮೀನಿದೆ ಅಂದ್ಕೊಂಡು ಕಾನ್ಫಿಡೆನ್ಸಲ್ಲಿ ಹೋದೆ. ಆಮೇಲೆ ಮೂರು ನಾಲ್ಕು ಹಾವು ನೋಡಿದ ತಕ್ಷಣ ಮೀಟ್ರ್ ಆಫ್ ಆಗೋಯ್ತು ನನಗೆ. ಭಯನೇ ಆಗೋಯ್ತು ಸೀರಿಯಸ್ಲಿ.
ನಾವು ನೋಡಿದ್ರೆ ಅವರು ಹೋಗ್ತಾ ಇರ್ಲಿಲ್ಲ. ಏ, ನಮ್ ನೀರ್ ಬಾಟ್ಲು.
ಖಾಲಿ ಆಯಿತು. ಹಾವು ನೋಡಿದ್ರೆ ನಾನು ನಿಜವಾಗ್ಲೂ ಕಾಲಿಡ್ತಾ ಇರಲಿಲ್ಲ ನೀರೊಳಗಡೆ, ಅಷ್ಟು ಭಯ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಅದು ಕಾಲತ್ರ ಬರಲ್ವಂತೆ ಹಾವು. ಬಟ್ ಅದು ಏನು ಫುಲ್ ಎಡ್ಜ್, ಫುಲ್ ಇದಿದೆಯಲ್ಲ, ಕಲ್ಲು ಎಡ್ಜ್ ಹತ್ರ ಇರುತ್ತೆ ಅಂತ ಅದು ಅಷ್ಟೇ. ಅದು ಕಾಲತ್ರ ಎಲ್ಲ ಬರಲ್ಲ ಅಂತೆ. ಮತ್ತು ಅಲ್ಲಿ ದೇವರ ಲಿಂಗ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದ್ರ ಹಿಂದ್ಗಡೆನೂ ತುಂಬ ನೀರಿದೆ. ಮತ್ತು ಅಲ್ಲಿ ದೊಡ್ಡ ದೊಡ್ಡ ಹಾವಿದೆ ಅಂತೆ. ನಾವು ಪೂಜೆ ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ದೊಡ್ಡ ಸೌಂಡ್ ಆಯಿತು ಅಲ್ಲಿ. ಏನೋ ಏನಂತ ಕೇಳಿದ್ರೆ ಪೂಜಾರಿ ಹತ್ರ, ಅವ್ರು ಏನಿಲ್ಲ ಏನಿಲ್ಲ ಅಂದರು. ಆಮೇಲೆ ಹೇಳ್ತಾ ಇದ್ದಾರೆ ಹಾವಿದೆ ಅಲ್ಲಿ ಅಂತ. ಸುಸ್ತಾಯಿತು ಗೈಸ್ ನಡೆದು ಹತ್ಕೊಂಡು ಬಂದು. ಹುಲಿ ಬಂದರೂ ಇಲ್ಲ, ಚಿರತೆ ಬಂದರೂ ಇಲ್ಲ. ಈಗ ಶಿವಪ್ಪಗೆ ನೋಡಿದ್ಮೇಲೆ ಮುಗೀತು, ಏನೂ ಆಗಲ್ಲ. ಶಿವಪ್ಪನ ದೇವಸ್ಥಾನ ಇಲ್ಲಿ, ಶಿವನ ದೇವಸ್ಥಾನ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ನನಗೆ ಗೊತ್ತಿಲ್ಲದೆ ಕೆಲವೊಂದ್ಸಲ ವಿಸಿಟ್ ಮಾಡಿಬಿಡ್ತೀನಿ. ಅದೊಂಥರ ಖುಷಿ ನನಗೆ, ಎಲ್ಲಿದ್ದರೂ ಶಿವ ಕರ್ಸ್ಕೊಳ್ತಾರೆ ನನ್ನ ಅಂತ ಖುಷಿ ಆಗುತ್ತೆ. ಎಷ್ಟು ವಿಶಾಲವಾಗಿದೆ. ಏನು ಗೊತ್ತಾ ಗೈಸ್, ನಾನು ಇಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಕರ್ಕೊಂಡು ಬಂದ್ನಲ್ಲ, ಆವಾಗ ಅವರು ಆಫ್ ರೋಡ್ ನೋಡ್ಬಿಟ್ಟು ನನಗೆಲ್ಲ ಬೈತಾ ಇದ್ರು, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ ಇವಳು, ಹಂಗೆ ಹಿಂಗೆ ಅಂತ. ಇವಳು ಬೇರೆ ಅನ್ಕೊಂಡ್ಲಂತೆ.
ನಾನು ಅನ್ಕೊಂಡೆ ಗೈಸ್, ಇಲ್ಲಿ ನೋಡಿದ ತಕ್ಷಣ ಏನೂ ಇಲ್ಲ, ಒಂದೇ ಮನೆ ಇದೆ, ಒಂದು ಚಿಕ್ಕ ಟೆಂಪಲ್ ಇದೆ, ಇಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿಲ್ಲ, ಒಂದು ಸ್ಟ್ಯಾಚ್ಯೂ ಇಲ್ಲ, ಏನೂ ಇಲ್ಲ. ಆಮೇಲೆ ಅಲ್ಲಿ ಒಳಗಡೆ ಬಂಡೆ ಕೆಳಗಡೆ ಹೋಗಿದ್ಮೇಲೆ ನೀರೆಲ್ಲ ಫುಲ್ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಅಲ್ಲಿ ಒಳಗಡೆ ನಮ್ಮ ಶಿವಪ್ಪ ಇದ್ರು ಗೈಸ್.
<laughs> ಎಲ್ರಿಗೂ ಶಿವನ ದೇವಸ್ಥಾನ ಪ್ಲಸ್ ಆ ಥರ ಬಂಡೆ ಕಲ್ಲೊಳಗಡೆ ಅದೊಂದು ಉದ್ಭವ ಆಗಿರೋದೇನಿದೆ, ಸೊ ಅದನ್ನು ನೋಡಿ ತುಂಬ ಖುಷಿ ಆಗಿರೋದು ಎಲ್ಲರಿಗೂ ಕೂಡ. ಸೊ ನನಗೂ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಸರ್ಚ್ ಮಾಡಿದಾಗ ನನಗೆ ತುಂಬ ಅನಿಸಿದ್ದೆ ಅದು, ಲೈಕ್ ನನಗೆ ಆ ನೀರು ಮತ್ತು ಅಲ್ಲಿ ಒಳಗಡೆ ಆ ಬಂಡೆ ಮೇಲೆ, ಆ ಬಂಡೆ ಒಳಗಡೆ ಇರುವಂಥ ಶಿವವನ್ನು, ಅಂದರೆ ಶಿವ ಅಂತ ಎಲ್ಲ ಹೇಳ್ಬಿಟ್ಟು, ಸೊ ಅದು ತುಂಬ ಖುಷಿಯಾಗಿತ್ತು. ಸೊ ಅಷ್ಟೇ ಗೈಸ್. ನರೇಶ್ ಅವರೇ, ನಿಮಗೇನು ಅನ್ನಿಸ್ತು?
ನಮಗೂ ಕೂಡ ತುಂಬ ಖುಷಿ ಅನಿಸ್ತು.
ನಿಮಗೆ ತುಂಬ ಖುಷಿ ಆಯಿತಾ?
ನಮಗೆ ತುಂಬ. ನಾನು ಇಷ್ಟೆಲ್ಲ ಪ್ಲೇಸ್ ತಿರುಗಿದ್ದೀನಿ, ಆದರೆ ಈ ಪ್ಲೇಸಲ್ಲಿ ಬರಲಿಲ್ಲ ಆಗಿದ್ದೆ. ನಿಮಗೂ ಕೂಡ thanks ಈ ಪ್ಲೇಸ್ ವಿಸಿಟ್ ಮಾಡಿಕೊಡಿ.
Thank you so much. ಏನು ಗೊತ್ತಾ, ನಮಗೆ ಜಾಸ್ತಿ ದೂರ ಆಗಲ್ಲ. ಸೊ ಇಲ್ಲಿ ಕೊಲ್ಲೂರಿಂದ 27 ಕಿಲೋಮೀಟರ್ಸ್ ಅಂದರೆ ನಮಗೆ ಕೊಲ್ಲೂರಿಗೆ 40 ಕಿಲೋಮೀಟರ್ಸ್. ಸೊ ನಮಗೆ ಭಟ್ಕಳದಿಂದ ಏನು ಜಾಸ್ತಿ ಆಗಲ್ಲ, ಒಂದು 2.5 hours, 3 hours ಆಗುತ್ತೆ ಅಷ್ಟೇ ಇಲ್ಲಿ ಬರೋದಕ್ಕೆ. ಸೊ ಪರವಾಗಿಲ್ಲ, ನಮ್ಗೆ ಇನ್ನೂ ತುಂಬ ಈ ಥರದ್ದು ನಮ್ಮೂರಲ್ಲೇ ತುಂಬ ಎಷ್ಟೋ ಚೆನ್ನಾಗಿ ಚೆನ್ನಾಗಿರೋ ಪ್ಲೇಸಸ್ಗಳಿದೆ ವಿಸಿಟ್ ಮಾಡೋದಕ್ಕೆ. ಸೊ ಅಂದರೆ ಜನ ಇರಬೇಕು, ಗಾಡಿ ಇರಬೇಕು, ಓನ್ ವೆಹಿಕಲ್ ಇರಬೇಕು. ಸೊ ಆವಾಗ ಮಾತ್ರ ಆಗುತ್ತೆ. ನೋಡೋಣ, ನೆಕ್ಸ್ಟ್ ಟೈಮ್ ಮತ್ತೆ ಯಾವುದಾದ್ರೂ ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಸೊ ಬನ್ನಿ ಹೋಗೋಣ. ಅಲ್ಲಿ ನೋಡಿ ಗೈಸ್, ಹಾವು, ದೊಡ್ಡ ಹಾವು. ಕಾಣಿಸ್ತಿದ್ಯಾ? ಹೋಯ್ತದ ಆ ಕಡೆ.
ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much.